ಹಾಯ್ ಹಲೋ ಕನ್ನಡಿಗರೇ, ನಾನು ನಿಮ್ಮ ಟೆಕ್ ಬ್ರೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾರೆಲ್ಲ ಯೂಟ್ಯೂಬ್ ಚಾನಲ್ ಅನ್ನು ಹೊಸದಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೋ ಅವರಿಗೆ ನಾನು ನಮ್ಮ ಯೂಟ್ಯೂಬ್ ಇಂದ ಅರ್ನಿಂಗ್ ಮಾಡ್ಬೇಕಂತಂದ್ರೆ ಏನೇನ್ ಕ್ರೈಟೀರಿಯಾನ ನಾವು ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ನಿಮ್ಗೆ ಕನ್ನಡದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಪ್ಪ ಮಾಡಬೇಕು ಅಂತಂದ್ರೆ, ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ದಯವಿಟ್ಟು ನನ್ನ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ಯಾರೋ ಒಬ್ಬ ಹೊಸದಾಗಿ ಯೂಟ್ಯೂಬ್ ಚಾನಲ್ಗೆ ಬಂದಿರ್ತಾನೆ ಅನ್ಕೊಳ್ಳಿ, ಅವನಿಗೆ ಯೂಟ್ಯೂಬ್ ಅಲ್ಲಿ ನೀಟಾಗಿ ಕ್ರೈಟೀರಿಯಾ ಏನೇನು ಕಂಪ್ಲೀಟ್ ಆದ್ರೆ ನನ್ನ ವಿಡಿಯೋಸ್ ಅಲ್ಲಿ ಆಡ್ಸ್ ರನ್ ಆಗಿ ನನಗೆ ರೆವಿನ್ಯೂ ಅಂದ್ರೆ ನಾನು ಯಾವಾಗ ದುಡ್ಡು ಗಳಿಸ್ಬೋದು ಅನ್ನೋದ್ರ ಬಗ್ಗೆ ಅವನಿಗೆ ಮಾಹಿತಿ ಏನು ಇರಲ್ಲ ಅನ್ಕೊಳ್ಳಿ, ಸರಿನಾ? ಆ ಮಾಹಿತಿ ಏನು ಇಲ್ದೇ ಇರೋದನ್ನ ನಾನು ನಿಮ್ಗೆ ಈಗ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನಾನು ನನ್ನ ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊತೀನಿ. ವೈ ಟಿ ಸ್ಟುಡಿಯೋ ಅಂತ ಅಂದ್ರೆ ಯೂಟ್ಯೂಬ್ ಸ್ಟುಡಿಯೋ ಅಂತ. ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಓಪನ್ ಮಾಡ್ಕೊಂಡು ಲಾಸ್ಟ್ ಅಲ್ಲಿ ಕೆಳಗಡೆ ಕಾಣಿಸ್ತಿದೆಯಾ ಅಲ್ಲಿ ನೋಡಿ, ಇಲ್ಲಿ ಲಾಸ್ಟ್ ಅಲ್ಲಿ ನೀವು ಗಮನಿಸಿ, ಇಲ್ಲಿ ಅರ್ನಿಂಗ್ ಅಂತ ಒಂದು ಆಪ್ಷನ್ ಇರುತ್ತೆ ನೋಡಿ, ಅದರ ಮೇಲೆ ಟ್ಯಾಪ್ ಮಾಡಿ. ಅದರ ಮೇಲೆ ಟ್ಯಾಪ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ನಿಮ್ಗೆ ಯೂಟ್ಯೂಬರು ನೀಟಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ನೀವು ಏನೇನ್ ಕ್ರೈಟೀರಿಯಾನ ಕಂಪ್ಲೀಟ್ ಮಾಡಿದ್ರೆ ಯೂಟ್ಯೂಬ್ ಅಲ್ಲಿ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ಅಂದ್ರೆ ನಿಮ್ಮ ಚಾನಲ್ ಏನೇನು ಕ್ರೈಟೀರಿಯಾನ ಕಂಪ್ಲೀಟ್ ಮಾಡಿದ್ರೆ ನೀವು ಅರ್ನಿಂಗ್ ಮಾಡ್ಬೋದು ಯೂಟ್ಯೂಬ್ ಅಲ್ಲಿ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಎಲಿಜಿಬಿಲಿಟಿ ಅಂತ ಕಾಣಿಸ್ತಿದ್ಯಾ? ಎಲಿಜಿಬಿಲಿಟಿ ಅಂತ ಅಂದ್ರೆ ನೀವೇನೇನು ಗಳಿಸ್ಬೇಕು ಅನ್ನೋದನ್ನ ಯೂಟ್ಯೂಬರ್ ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮೊದಲನೇದು ನೀವು ಏನಪ್ಪ ಗಳಿಸ್ಬೇಕು ಅಂತಂದ್ರೆ ಅವರೇ ತೋರಿಸಿದ್ದಾರೆ ನೋಡಿ, ಸಬ್ಸ್ಕ್ರೈಬರ್ಸ್ ಐನೂರು, ಓಕೆನಾ? ಮೊದಲನೇ ಆಪ್ಷನ್ ಇರೋದು ಅಂತಂದ್ರೆ ನಿಮ್ಗೆ ನೀವು ಮಿನಿಮಮ್ ಐನೂರು ಸಬ್ಸ್ಕ್ರೈಬರ್ಸ್ನ ಗಳಿಸಿರಬೇಕು. ಅದರ ನಂತರ ಹಾಗೆ ಕೆಳಗಡೆ ನೀವು ಗಮನಿಸಿ, ಮಿನಿಮಮ್ಮು ನೀವು ಯೂಟ್ಯೂಬ್ ವಿಡಿಯೋನ ಶುರು ಮಾಡಿ ತ್ರೀ ವಿಡಿಯೋಸ್ ಆದ್ರೂ ನೀವು ಅಪ್ಲೋಡ್ ಮಾಡಿರಬೇಕು. ಆಲ್ಮೋಸ್ಟ್ ಆಲ್ ಎಲ್ಲರೂ ಅಪ್ಲೋಡ್ ಮಾಡಿರ್ತಾರೆ ಬಿಡಿ, ಓಕೆನಾ? ಅಪ್ಲೋಡ್ ಮಾಡಿದ ನಂತರ ಹಾಗೆ ಕೆಳಗಡೆ ನೀವು ಗಮನಿಸಿ, ಇಲ್ಲಿ ಓದಿ, ಯೂಟ್ಯೂಬರ್ ಇನ್ನೊಂದೇನೋ ತೋರಿಸಿದ್ದಾರೆ. ನೀವು ಐನೂರು ಸಬ್ಸ್ಕ್ರೈಬರ್ಸ್ ಹಾಗೂ ಮೂರು ವಿಡಿಯೋ ಅಪ್ಲೋಡ್ ಮಾಡಿ, ಕೆಳಗಡೆ ಎರಡು ಕಾಣಿಸ್ತಿದೆಯಲ್ಲ, ಅದರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಕಂಪ್ಲೀಟ್ ಮಾಡಿದ್ರೆ ಸಾಕು, ಯೂಟ್ಯೂಬ್ ಅಲ್ಲಿ ಅರ್ನಿಂಗ್ಸ್ ನ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಕೆಳಗಡೆ ಏನೇನಪ್ಪ ನೀವು ಕಂಪ್ಲೀಟ್ ಮಾಡ್ಬೋದು ಅಂತಂದ್ರೆ, ಮೊದಲನೇ ಆಪ್ಷನ್ ಬಂದ್ಬಿಟ್ಟು ಇಲ್ಲಿ ನೋಡಿ ಕಾಣಿಸ್ತಿದ್ಯಾ, ಪಬ್ಲಿಕ್ ವಾಚ್ ಅವರ್ಸ್ ನ ನೀವು ನಿಮ್ಮ ವಿಡಿಯೋಗೆ ಗಳಿಸ್ಬೇಕು. ಅದು ಎಷ್ಟು ಗಳಿಸ್ಬೇಕಪ್ಪ ಅಂತ ಅಂದ್ರೆ ಇಲ್ಲಿ ಹಾಕಿದ್ದಾರೆ ನೋಡಿ, ಅದನ್ನು ನೀವು ಮೂರು ಸಾವಿರ ವಾಚ್ ಅವರ್ಸ್ ನ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಗಳಿಸಿದ್ರೆ ನೀವು ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗ್ತೀರಾ. ಮುಂದಿನ ಕೈಲಿ ಮೂರು ಸಾವಿರ ವಾಚ್ ಟೈಮ್ ನ ವಿಡಿಯೋ ಅಲ್ಲಿ ಬರ್ಸಕ್ಕಾಗ್ಲಿಲ್ಲ ಅನ್ಕೊಳ್ಳಿ, ಅಟ್ಲೀಸ್ಟ್ ನೀವು ಕೆಳಗಡೆ ನಿಮ್ಗೋಸ್ಕರ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಯೂಟ್ಯೂಬರು.
ಮೂರ್ ಮಿಲಿಯನ್ ಶಾರ್ಟ್ಸ್ ವಿಡಿಯೋನ ವ್ಯೂಸ್ ಪಡ್ಕೊಂಡು ಕೂಡ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬಹುದು. ಮೊದಲನೇ ಸ್ಟೆಪ್ ಅಲ್ಲಿ ಏನೇನ್ ಮಾಡ್ಬೇಕು ಹೇಳಿ ನೀವು? ಮೊದಲನೇ ಸ್ಟೇಜು ಯೂಟ್ಯೂಬ್ ಅಲ್ಲಿ ಅರ್ನಿಂಗ್ ಮಾಡೋಕೆ ಮಿನಿಮಮ್ ಐನೂರು ಸಬ್ಸ್ಕ್ರೈಬರ್ಸು ಹಾಗೂ ಮೂರು ವಿಡಿಯೋ ಅಪ್ಲೋಡ್ ಮಾಡಿರ್ಬೇಕು. ನಂತರ ಕೆಳಗಡೆ ಎರಡು ಆಪ್ಷನ್ ಇದೆ ನೋಡಿ, ಮೂರ್ ಸಾವಿರ ವಾಚ್ ಅವರ್ಸು, ಮೂರು ಮಿಲಿಯನ್ ಸಬ್ಸ್ಕ್ರೈಬರ್ಸ್. ಇವೆರಡರಲ್ಲಿ ನೀವು ಒಂದನ್ನ ಇವೆರಡರಲ್ಲಿ ನೀವು ಒಂದನ್ನ ಕಂಪ್ಲೀಟ್ ಮಾಡಿದ್ರು ಕೂಡ ನೀವು ಆರಾಮಾಗಿ ಅರ್ನಿಂಗ್ನ ಶುರು ಮಾಡ್ಬೋದು. ನೋಡಿ, ಒಂದ್ ನಿಮಿಷ ಸಂಪೂರ್ಣವಾಗಿ ತೋರಿಸ್ತೀನಿ ನೋಡಿ. ಇಷ್ಟೇ ಎಲ್ಲ ಇದು ಇದು ಮೊದಲನೇ ಸ್ಟೇಜು. ಇನ್ನ ಇದು ಮೊದಲನೇ ಸ್ಟೇಜ್ ಅರ್ನಿಂಗ್ ಮಾಡೋದನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನ ಎರಡನೇ ಸ್ಟೇಜ್ ಬಗ್ಗೆ ಹೇಳ್ಕೊಡ್ತೀನಿ ಬನ್ನಿ. ಹಾಗೆಯೇ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದ್ರೆ ಎರಡನೇ ಸ್ಟೇಜು ಇಲ್ಲಿ ಗಮನಿಸಿ, ಓಕೆನಾ? ಎರಡನೇ ಸ್ಟೇಜ್ ಅಲ್ಲಿ ನೀವು ಯಾವ ರೀತಿ ಅರ್ನಿಂಗ್ ಮಾಡ್ಬೇಕಪ್ಪ ಅಂತಂದ್ರೆ, ಹೋದ ಸ್ಟೇಜ್ ಅಲ್ಲಿ ನೀವು ಜಸ್ಟ್ ಫೈವ್ ಹಂಡ್ರೆಡ್ ನ ಕಂಪ್ಲೀಟ್ ಮಾಡಿದ್ರೆ ಸಾಕಾಗಿರೋದು. ಇಲ್ಲಿ ನೀವು ಸಾವಿರ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಬೇಕು. ಎರಡನೇ ಸ್ಟೇಜ್ ಅಲ್ಲಿ ನೀವು ಸಾವಿರ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿ, ಕೆಳಗಡೆ ಇನ್ನೂ ಎರಡು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಅವೆರಡು ಆಪ್ಷನ್ ಅಲ್ಲಿ ಒಂದನ್ನ ನೀವು ಕಂಪ್ಲೀಟ್ ಮಾಡಬೇಕು. ಕೆಳಗಡೆ ಪಬ್ಲಿಕ್ ವಾಚ್ ಅವರ್ಸ್ ಅಂದ್ರೆ ಕೆಳಗಡೆ ನಿಮ್ಮ ವಿಡಿಯೋದಲ್ಲಿ ನಾಲ್ಕು ಸಾವಿರ ವಾಚ್ ಟೈಮ್ ನ ಕಂಪ್ಲೀಟ್, ಅಥವಾ ಅದರ ಕೆಳಗಡೆ ಇನ್ನು ನೋಡಿ ಟೆನ್ ಮಿಲಿಯನ್ ಶಾರ್ಟ್ಸ್ ವ್ಯೂಸ್. ನೀವು ಅಪ್ಲೋಡ್ ಮಾಡ್ತಿರೋ ಶಾರ್ಟ್ಸು ಅದ್ರಲ್ಲಿ ನೀವು ಮಿನಿಮಮ್ ಟೆನ್ ಮಿಲಿಯನ್ ನ ವ್ಯೂಸ್ ನ ಗಳಿಸಿದ್ರೆ ನೀವು ಎಲಿಜಿಬಲ್ ಆಗ್ತೀರಾ. ಎರಡನೇ ಸ್ಟೇಜ್ ಅಲ್ಲಿ ಯಾವ ಅರ್ನಿಂಗ್ ಮಾಡಕ್ಕೆ ಏನೇ ಎಲಿಜಿಬಿಲಿಟಿ ಇರಬೇಕು ಅಂತಂದ್ರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ಅದಾದ ನಂತರ ಫೋರ್ ತೌಸಂಡ್ ವಾಚ್ ವಿಡಿಯೋಸ್ ಅಥವಾ ಶಾರ್ಟ್ಸ್ ಇದೆಯಲ್ಲ, ಇವೆರಡರಲ್ಲಿ ಕೆಳಗಡೆ ಎರಡು ಆಪ್ಷನ್ ಇದೆ ನೋಡಿ. ಇವೆರಡರಲ್ಲಿ ನೀವು ಒಂದನ್ನ ಕಂಪ್ಲೀಟ್ ಮಾಡಿದ್ರೆ ಸಾಕು, ಆರಾಮಾಗಿ ನೀವು ಅರ್ನಿಂಗ್ಸ್ ಅನ್ನ ಶುರು ಮಾಡಬಹುದು ಅಂತ ಯೂಟ್ಯೂಬ್ನವರು ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಯಾವ್ಯಾವ್ದ್ರಲ್ಲಿ ಅರ್ನಿಂಗ್ಸ್ ನ ಮಾಡ್ಬೋದು ಅಂತ ಯೂಟ್ಯೂಬರ್ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ನೋಡಿ. ಮೊದಲನೇದು ಮೆಂಬರ್ಶಿಪ್. ಮೆಂಬರ್ಶಿಪ್ ಅನ್ನ ಪಡೆಯೋದ್ರ ಮುಖಾಂತರ ನೀವು ಅರ್ನಿಂಗ್ಸ್ ಮಾಡ್ಬೋದು. ಅದಾದ ನಂತರ ಇನ್ನೊಂದು ಸೂಪರ್ಸ್ ಅಂತ ಸೂಪರ್ಸ್ ಅಂತ ಬರುತ್ತೆ, ಅದರಲ್ಲೂ ಕೂಡ ನೀವು ಅರ್ನಿಂಗ್ ಮಾಡ್ಬೋದು. ಶಾಪಿಂಗು, ನೀವು ಹಲವಾರು ಪ್ರಾಡಕ್ಟ್ಗಳನ್ನ ಆಡ್ ಮಾಡ್ಕೊಂಡು ಯೂಟ್ಯೂಬ್ ಅಲ್ಲಿ ಅರ್ನಿಂಗ್ಸ್ ನ ಮಾಡ್ಬೋದು. ಇದಾದ ನಂತರ ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದ್ರೆ ಕೆಳಗಡೆ ಕಾಣಿಸ್ತಿದ್ಯಾ ನೋಡಿ. ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದ್ರೆ ಇಲ್ಲೊಂದು ಆಪ್ಷನ್ ಇದೆ ನೋಡಿ, ವಾಚ್ ಪೇಜ್ ಆಡ್ಸ್. ಅಂದ್ರೆ ನಿಮ್ಮ ಪೇಜ್ ಅಲ್ಲಿ ಬರೋ ಅಡ್ವರ್ಟೈಸ್ ಅಂತ ನೀವು ರೆವಿನ್ಯೂನ ತಗೋಬಹುದು. ಹಾಗೂ ಇನ್ನೊಂದು ಆಪ್ಷನ್ ಇದೆ ನೋಡಿ, ಶಾರ್ಟ್ಸ್ ಫೀಡ್ ಆಡ್ಸ್. ಅಂದ್ರೆ ನಿಮ್ಮ ಶಾರ್ಟ್ಸ್ ವಿಡಿಯೋದ ಕೆಳಗಡೆ ಅಡ್ವರ್ಟೈಸ್ ಬರುತ್ತೆ, ಅದರಿಂದನೂ ಕೂಡ ನೀವು ಆರಾಮಾಗಿ ಅರ್ನಿಂಗ್ಸ್ ನ ಮಾಡ್ಬೋದು ಅಂತ ಯೂಟ್ಯೂಬ್ನವರು ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ನನ್ಗಿನ್ನೂ ಸದ್ಯಕ್ಕೆ ಯಾವುದೇ ರೀತಿ ಮಾನಿಟೈಸೇಷನ್ ಆನ್ ಆಗಿಲ್ಲ. ಮುಂದೊಂದು ದಿನ ಆನ್ ಆಗುತ್ತೆ. ಆನ್ ಆದ ಮೇಲೆ ನಾನು ಇನ್ನೂ ನಿಮ್ಗೆ ಸಂಪೂರ್ಣವಾಗಿ ವಿಡಿಯೋನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಅರ್ಥ ಆಗೋ ತರ ಬೇಕಾದ್ರೆ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಎಲ್ಲ ಕನ್ನಡಿಗರುಗಳು ಧನ್ಯವಾದಗಳು.